Hello friends, welcome back to my channel. Thank you for those who have subscribed my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು conversation ಅಮಂಗ್ Two friends ಅಂದರೆ ಇಬ್ಬರು ಸ್ನೇಹಿತರ ನಡುವಿನ ಸಂಭಾಷಣೆ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲಿಗೆ ಹೆಲೋ. ಹೆಲೋ ಅಂದರೆ ನಮಸ್ಕಾರ. ಆಮೇಲೆ how are you? How are you ಅಂದರೆ ನೀವು ಹೇಗಿದ್ದೀರಾ? Next, I am fine. ನಾನು ಚೆನ್ನಾಗಿದ್ದೀನಿ. I am fine. ನಾನು ಚೆನ್ನಾಗಿದ್ದೀನಿ. How about you? ನೀವು ಹೇಗಿದ್ದೀರಾ? How about you? ನೀವು ಹೇಗಿದ್ದೀರಾ? I am great. ನಾನು ಆರಾಮಾಗಿದ್ದೇನೆ. I am great. ನಾನು ಆರಾಮಾಗಿದ್ದೇನೆ. Then what's up? ಮತ್ತೆ ಏನು ಸಮಾಚಾರ? Then what's up? ಮತ್ತೆ ಏನು ಸಮಾಚಾರ? How is your life going on? ನಿಮ್ಮ ಜೀವನ ಹೇಗೆ ಸಾಗುತ್ತಿದೆ? How is your life going on? ನಿಮ್ಮ ಜೀವನ ಹೇಗೆ ಸಾಗುತ್ತಿದೆ? My life is not going on well. ನನ್ನ ಜೀವನ ಸರಿಯಾಗಿ ಸಾಗ್ತಿಲ್ಲ. My life is not going on well. ನನ್ನ ಜೀವನ ಸರಿಯಾಗಿ ಸಾಗ್ತಿಲ್ಲ. Why, what happened? ಏಕೆ, ಏನಾಯಿತು? Why, what happened? ಏಕೆ, ಏನಾಯಿತು? I have lost my job due to Covid. ಕೋವಿಡ್ನಿಂದಾಗಿ ನಾನು ಕೆಲಸ ಕಳೆದುಕೊಂಡೆ. I have lost my job due to Covid. ಕೋವಿಡ್ನಿಂದಾಗಿ ನಾನು ಕೆಲಸ ಕಳೆದುಕೊಂಡೆ. What are you doing at present? ಈಗ ನೀನು ಏನು ಮಾಡ್ತಿದ್ದೀಯಾ? What are you doing at present? ಈಗ ನೀನು ಏನು ಮಾಡುತ್ತಿದ್ದೀಯಾ? I am looking around for a new job. ನಾನು ಹೊಸ ಕೆಲಸಕ್ಕಾಗಿ ಹುಡುಕುತ್ತಿದ್ದೇನೆ. I am looking around for a new job. ನಾನು ಹೊಸ ಕೆಲಸಕ್ಕಾಗಿ ಹುಡುಕುತ್ತಿದ್ದೇನೆ. Then why can't you try at my company? ಹಾಗಾದರೆ ನೀವು ನಮ್ಮ ಕಂಪನಿಯಲ್ಲಿ ಏಕೆ ಪ್ರಯತ್ನಿಸಬಾರದು? Then why can't you try at my company? ಹಾಗಾದರೆ ನೀವು ನಮ್ಮ ಕಂಪನಿಯಲ್ಲಿ ಏಕೆ ಪ್ರಯತ್ನಿಸಬಾರದು? Is the job available there? Then I shall give a try. ಅಲ್ಲಿ ಕೆಲಸ ಲಭ್ಯವಿದೆಯೇ? ನಂತರ ನಾನು ಪ್ರಯತ್ನಿಸುತ್ತೇನೆ. Is the job available there? Then I shall give a try. ಅಲ್ಲಿ ಕೆಲಸ ಲಭ್ಯವಿದೆಯೇ? ನಂತರ ನಾನು ಪ್ರಯತ್ನಿಸುತ್ತೇನೆ. You can update me once you are done with an interview. ನಿಮ್ಮ ಸಂದರ್ಶನವನ್ನು ಪೂರ್ಣಗೊಳಿಸಿದ ನಂತರ ನೀವು ನನ್ನನ್ನು ನವೀಕರಿಸಬಹುದು. You can update me once you are done with an interview. ನಿಮ್ಮ ಸಂದರ್ಶನವನ್ನು ಪೂರ್ಣಗೊಳಿಸಿದ ನಂತರ ನೀವು ನನ್ನನ್ನು ನವೀಕರಿಸಬಹುದು.
Thank you so much. You have done a great favour for me. ತುಂಬ ಧನ್ಯವಾದಗಳು, ನೀವು ನನಗೆ ದೊಡ್ಡ ಉಪಕಾರವನ್ನು ಮಾಡಿದ್ದೀರಿ. Thank you so much. You have done a great favour for me. ತುಂಬ ಧನ್ಯವಾದಗಳು, ನೀವು ನನಗೆ ದೊಡ್ಡ ಉಪಕಾರವನ್ನು ಮಾಡಿದ್ದೀರಿ. I wish you good luck. ನಾನು ನಿನಗೆ ಒಳ್ಳೆಯದಾಗಲಿ ಎಂದು ಆಶಿಸುತ್ತೇನೆ. I wish you good luck. ನಾನು ನಿನಗೆ ಒಳ್ಳೆಯದಾಗಲಿ ಎಂದು ಆಶಿಸುತ್ತೇನೆ. Thanks for watching. Please like, share and subscribe my channel.